ಪಹಲ್ಗಾಮ್ ದಾಳಿಗೆ ಚೀನಾ ಆ್ಯಪ್ಗಳ ಬಳಕೆಯನ್ನು ಮಾಡಿಕೊಳ್ಳಲಾಗಿದೆ. ಅಫ್ಕೋರ್ಸ್ ಪಾಕಿಸ್ತಾನದ ಪಾಕಿಸ್ತಾನ ಭಾರತ ಅಂದರೆ ಪಾಕಿಸ್ತಾನ ಭಾರತ ಎಷ್ಟೇ ಯಾವಾಗಲೇ ಅಂದರೆ ಇತಿಹಾಸ ತೆಗೆದು ನೋಡಿದ್ರೆ ಪಾಕಿಸ್ತಾನ ಭಾರತ ಯಾವತ್ತೂ ಕೂಡ ಯುದ್ಧ ಮಾಡಿದ್ರೆ ಚೀನಾ ಮಾತ್ರ ಪಕ್ಕ ಬಂದೇ ಬರುತ್ತೆ. ಯಾಕಂತಂದರೆ ಚೀನಾ ಪಾಕಿಸ್ತಾನ ಯಾಕೆ ಚೀನಾ ಪಾಕಿಸ್ತಾನದ ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ತೀನಿ. ಆದರೆ ಈಗ ಪಹಲ್ಗಾಮ್ ದಾಳಿಗೆ ಚೀನಾ ಆ್ಯಪ್ಗಳನ್ನು ಬಳಕೆ ಮಾಡಿಕೊಂಡಿದ್ದಾರೆ ಉಗ್ರರು ಅಂತ ಒಂದು ಮಾಹಿತಿ ಇದೆ. ಆ್ಯಪ್ ಜೊತೆ ಚೀನಿ ಸ್ಯಾಟಲೈಟ್ ಫೋನ್ಗಳನ್ನು ಬಳಸಿದ್ದ ಪಾಕಿಸ್ತಾನಿ ಭಯೋತ್ಪಾದಕರು ಭಾರತದ ಭದ್ರತಾ ಪಡೆಗಳ ಕಣ್ತಪ್ಪಿಸುವುದಕ್ಕೆ ನಿಷೇಧಿತ ಚೀನಾ ತಂತ್ರಜ್ಞಾನಕ್ಕೆ ಉಗ್ರರು ಮೊರೆ ಹೋಗಿದ್ರು ಅಂತ ಈಗ ಒಂದು ವರದಿ ಹೇಳುತ್ತಾಗಿದೆ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಇತ್ತೀಚೆಗೆ ದಾಳಿ ಮಾಡಿದ್ದ ಉಗ್ರರು ದಾಳಿಯ ಸಂದರ್ಭದಲ್ಲಿ ಭಾರತೀಯ ರಕ್ಷಣಾ ಪಡೆಗಳ ಕಣ್ತಪ್ಪಿಸುವುದಕ್ಕೆ ಚೀನಾ ತಂತ್ರಜ್ಞಾನ ಮೊರೆ ಹೋಗಿದ್ದ ಆಘಾತಕಾರಿ ವಿಚಾರ ಇದೀಗ ಬಟಾಬಯಲಾಗಿದೆ. ಅದಕ್ಕೋಸ್ಕರ ಚೀನಾ ಆ್ಯಪ್ಗಳನ್ನು ವಿಶ್ವಾದ್ಯಂತ ಬ್ಯಾನ್ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಇದು ಪ್ರಾಕ್ಸಿ ಪ್ರಾಕ್ಸಿ ಫ್ರೀ ಆ್ಯಪ್ಗಳನ್ನು ಚೀನಾದವರು ಏನಂತಂದರೆ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಕ್ರೋಮನ್ನೇ ಕೆ ಎಷ್ಟೋ ಎಷ್ಟೋ ದೊಡ್ಡ ದೊಡ್ಡ ವೆಬ್ಸೈಟ್ಗಳನ್ನು ಹ್ಯಾಕ್ ಮಾಡುವಂತಹ ಪ್ರಾಕ್ಸಿ ವೆಬ್ಸೈಟ್ಗಳನ್ನು ಚೀನಾ ಈಗಾಗಲೇ ಏನಂತಂದರೆ ವ್ಯವಸ್ಥಿತವಾಗಿ ಅದನ್ನು ಡೆವಲಪ್ ಮಾಡಿದೆ. ಆ ಡೆವಲಪ್ ಮಾಡಿದಂತಹ ಕೆಲವೊಂದಿಷ್ಟು ಆ್ಯಪ್ಗಳನ್ನು ಇದೇ ಭಯೋತ್ಪಾದಕರು ಭಾ ಅಂದರೆ ಪಾಕಿಸ್ತಾನದ ಭಯೋತ್ಪಾದಕರು ಬಳಸ್ಕೊಂಡು ಈ ಒಂದು ದಾಳಿಯನ್ನು ಮಾಡಿದ್ದಾರೆ ಅಂತ ಎನ್ I A ಜೊತೆಗೆ ಕೆಲವೊಂದಿಷ್ಟು ಭದ್ರತಾ ಪಡೆಗಳ ವರದಿ ಹೇಳಿದೆ. ಪಾಕಿಸ್ತಾನದಲ್ಲಿರುವಂತಹ ತಮ್ಮ ಸೂತ್ರಧಾರರ ಜೊತೆಗೆ ಸಂವಹನಕ್ಕೆ ಉಗ್ರರು ಚೀನಾ ಆ್ಯಪ್ ಹಾಗೂ ಉಪಕರಣಗಳನ್ನು ಬಳಸಿದ್ದಾರೆ ಅಂತ ಎನ್ಐಎ ತನಿಖೆಯಲ್ಲಿ ಬಟಾಬಯಲಾಗಿದೆ. ಅದರಲ್ಲೂ ಗೂಢಚಾರ್ಯ ಆರೋಪಕ್ಕಾಗಿ ಭಾರತದಿಂದ ಭಾಗಶಃ ನಿಷೇಧಕ್ಕೆ ಒಳಗಾಗಿರುವಂತಹ ಚೀನಾದ ಹುವಾಯ್ ಕಂಪನಿಗಳ ಉತ್ಪನ್ನ ಬಳಕೆಗಳನ್ನು ಅಂದರೆ ಉತ್ಪನ್ನಗಳನ್ನು ಬಳಕೆ ದಾಳಿಯ ಸಂದರ್ಭದಲ್ಲಿ ಬಳಸಿಕೊಂಡಿದ್ದಾರೆ ಎನ್ನುವಂತಹ ಮಾಹಿತಿ ಈಗ ಸೋರಿಕೆಯಾಗಿದೆ. ಹುವಾಯ್ ಎನ್ನುವಂತಹ ಒಂದು ಕಂಪನಿ ಇದೆ. ಆ ಕಂಪನಿಯ ಪ್ರಾಡಕ್ಟ್ಗಳನ್ನು ಅಂದರೆ ಆ ಕಂಪನಿಯ ಕೆಲವೊಂದಿಷ್ಟು ಎಕ್ವಿಪ್ಮೆಂಟ್ಸ್ಗಳನ್ನು ಬಳಸ್ಕೊಂಡು ಅಂದರೆ ಸ್ಯಾಟಲೈಟ್ ಫೋನ್ಗಳನ್ನು ಏನಾದರೂ ಸ್ಯಾಟಲೈಟ್ ಫೋನ್ಗಳನ್ನು ಬಳಸ್ಕೊಂಡಿದ್ರಿ ಅಂತಂದರೆ ಆ ಒಂದು ಏರಿಯಾದಲ್ಲಿ ಸಪೋಸ್ ಈಗ ಒಂದು ನಾನು ಇಲ್ಲಿ ಸಪ್ಲೈ ಸ್ಯಾಟಲೈಟ್ ಫೋನನ್ನು ಬಳಸ್ತಾ ಇದ್ದೀನಿ ಅಂತಂದರೆ ಅದು ಪೊಲೀಸರಿಗೆ ಮಾಹಿತಿ ಹೋಗುತ್ತೆ ಸಿಗ್ನಲ್ ಮೂಲಕ. ಆದರೆ ಸಿಗ್ನಲ್ ಪ್ರಾಕ್ಸಿ ಸಿಗ್ನಲ್ಗಳನ್ನು ಮತ್ತು ಕೆಲವೊಂದಿಷ್ಟು ಪ್ರಾಕ್ಸಿ ಆ್ಯಪ್ಗಳನ್ನು ಬಳಸ್ಕೊಂಡು ಏನಂತಂದರೆ ಇಲ್ಲಿ ಬರ ಏನಂತಂದರೆ ಗೂಢಾಚಾರಿ ಅಂದರೆ ಈಗ ಪಹಲ್ಗಾಮ್ನಲ್ಲಿ ಬಂದು ಕೆಲವೊಂದಿಷ್ಟು ಆ್ಯಪ್ಗಳನ್ನು ಬಳಸ್ಕೊಂಡು ಅವ್ರೇನು ಮಾಡಿದ್ದಾರೆ ಅಂತಂದರೆ ಈ ದಾಳಿ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಜೊತೆಗೆ ಭಾರತದ ದಾಳಿಯ ಭೀತಿ ಉಗ್ರರಿಗೆ ಬಂಕರ್ನಲ್ಲಿ ರಕ್ಷಣೆಯನ್ನು ಕೊಡಲಾಗಿದೆ. ಅಸ್ತಿತ್ವ ಸಂಚಕಾರ ಬಂದರೆ ಅಣ್ವಸ್ತ್ರ ದಾಳಿ ಮಾಡೋದಾಗಿ ಪಾಕ್ ಹೇಳಿದೆ. ಜೊತೆ.